ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ನಾವು ಮಹಾಶಿವನ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇನ್ನು ಭಗವಾನ್ ಶಿವನನ್ನ ಆರಾಧಿಸುವ ಮಹಾಶಿವರಾತ್ರಿ ಈಗ ಬಂದಿದೆ. ಶಿವ ಹಿಂದೂ ಧರ್ಮದ ಪ್ರಮುಖ ದೇವತೆಗಳಲ್ಲಿ ಒಬ್ಬ. ಶಿವನ ಜೊತೆಗಿರುವ ಕೆಲವು ಸಂಕೇತಗಳು ಅಂದ್ರೆ ಡಮರು ಆಗಿರ್ಬೋದು, ತ್ರಿಶೂಲ, ಮೂರನೇ ಕಣ್ಣು, ಇಂತಹ ಸಂಕೇತಗಳು ಆಳವಾದ ಆಧ್ಯಾತ್ಮಿಕ ಮತ್ತು ವಿಶ್ವಾಸಾತ್ಮಕ ಪ್ರಾಮುಖ್ಯತೆಯನ್ನ ಹೊಂದಿದೆ. ಈ ಚಿಹ್ನೆಗಳು ದೈವಿಕ ಗುಣಗಳನ್ನ ಹೊಂದಿರುವುದು ಮಾತ್ರವಲ್ಲ, ಅವು ಪ್ರಪಂಚದ ಪ್ರಮುಖ ತಾತ್ವಿಕ ಮತ್ತು ಆಧ್ಯಾತ್ಮಿಕ ದರ್ಶನಗಳನ್ನ ಕೂಡ ಸಂಕೇತಿಸುತ್ತೆ. ಹಾಗಾದ್ರೆ ಶಿವನಲ್ಲಿರುವ ಹತ್ತು ಚಿಹ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೆಯದಾಗಿ ಡಮರು. ಡಮರು ವಿಶ್ವವನ್ನ ಸೃಷ್ಟಿಸುವ ಮತ್ತು ಬ್ರಹ್ಮಾಂಡದ ಲಯವನ್ನ ಉಳಿಸಿಕೊಳ್ಳುವ ಕಾಸ್ಮಿಕ್ ಶಬ್ದಗಳ ಸಂಕೇತ. ಸೃಷ್ಟಿ ಮತ್ತು ವಿನಾಶದ ನಡುವಿನ ಮಿಡಿತ ಮತ್ತು ಸಾಮರಸ್ಯವನ್ನ ಪ್ರತಿನಿಧಿಸುವ ಡಮರು ಶಬ್ದವನ್ನ ವಿಶ್ವದ ಮೊದಲ ಧ್ವನಿ ಎಂದು ಪರಿಗಣಿಸಲಾಗಿದೆ. ಡಮರನ್ನ ಹಿಡಿದಿರುವ ಶಿವನು ಬ್ರಹ್ಮಾಂಡದ ಸೃಷ್ಟಿಕರ್ತ ಮತ್ತು ರಕ್ಷಕ ಎಂಬ ಅಂಶವನ್ನ ಎತ್ತಿ ತೋರಿಸುತ್ತೆ. ಎರಡು, ತ್ರಿಶೂಲ. ತ್ರಿಶೂಲವು ಶಿವನ ಅತ್ಯಂತ ಜನಪ್ರಿಯ ಸಂಕೇತಗಳಲ್ಲಿ ಒಂದು. ಇದು ಬ್ರಹ್ಮಾಂಡದ ಮೂರು ಮೂಲಭೂತ ಅಂಶಗಳನ್ನ ಸಂಕೇತಿಸುತ್ತೆ: ಸೃಷ್ಟಿ, ಸಂರಕ್ಷಣೆ ಮತ್ತು ವಿನಾಶ. ಇವುಗಳನ್ನ ಬ್ರಹ್ಮ, ವಿಷ್ಣು ಮತ್ತು ಶಿವರೆಂಬ ತ್ರಿಮೂರ್ತಿಗಳು ಪ್ರತಿನಿಧಿಸುತ್ತಾರೆ. ತ್ರಿಶೂಲ ಪ್ರಕೃತಿಯ ಮೂರು ಗುಣಗಳನ್ನ ಪ್ರತಿನಿಧಿಸುತ್ತೆ: ಸತ್ವಂ, ರಜಸ್ ಮತ್ತು ತಮಸ್. ಜೊತೆಗೆ ಪ್ರಜ್ಞೆಯ ಮೂರು ಸ್ಥಿತಿಗಳು: ಜಾಗೃತಿ, ಸ್ವಪ್ನ ಮತ್ತು ಸುಸುಪ್ತಿ. ಮೂರು, ಮೂರನೆಯ ಕಣ್ಣು. ಶಿವನ ಹಣೆಯ ಮೇಲೆ ನೆಲೆಗೊಂಡಿರುವ ಮೂರನೇ ಕಣ್ಣು ಬುದ್ಧಿವಂತಿಕೆ, ಅಂತಃಪ್ರಜ್ಞೆ ಮತ್ತು ಆಧ್ಯಾತ್ಮಿಕ ಗ್ರಹಿಕೆಯ ಬಲವಾದ ಸಂಕೇತ. ಇದು ಭೌತಿಕ ಪ್ರಪಂಚವನ್ನ ಮೀರಿ ಗ್ರಹಿಸುವ, ಅಜ್ಞಾನ ಮತ್ತು ಕೆಟ್ಟದ್ದನ್ನ ನಾಶ ಮಾಡುವ ಶಕ್ತಿಯನ್ನ ಸೂಚಿಸುತ್ತೆ. ಮೂರನೇ ಕಣ್ಣಿನ ತೆರೆಯುವಿಕೆ ಎಂದರೆ ವಿನಾಶ, ಯಾಕಂದ್ರೆ ಅದು ನಕಾರಾತ್ಮಕ ಭ್ರಮೆಗಳು ಮತ್ತು ಕಲ್ಮಶಗಳನ್ನ ಕೊನೆಗೊಳಿಸುವ ಶಕ್ತಿಯನ್ನ ಹೊಂದಿದೆ. ನಾಲ್ಕು, ಕುತ್ತಿಗೆಯ ಸುತ್ತ ವಾಸುಕಿ. ಶಿವನ ಕುತ್ತಿಗೆಯ ಸುತ್ತ ಸುತ್ತಿಕೊಂಡಿರುವ ಹಾವು ವಾಸುಕಿಯು ರೂಪಾಂತರ ಮತ್ತು ಅಮರತ್ವವನ್ನ ಪ್ರತಿನಿಧಿಸುತ್ತೆ. ಇದು ಭಯ ಮತ್ತು ಸಾವಿನ ಮೇಲೆ ಶಿವನ ಪ್ರಾಬಲ್ಯವನ್ನ ಮತ್ತು ಜೀವನ ಮತ್ತು ಸಮಯದ ಸುರುಳಿ ಸ್ವರೂಪವನ್ನ ಸಹ ಸೂಚಿಸುತ್ತೆ. ಹಾವು ಕುಂಡಲಿಯ ಶಕ್ತಿಯ ಮೇಲೆ ಶಿವನ ನಿಯಂತ್ರಣವನ್ನ ಪ್ರತಿನಿಧಿಸುತ್ತೆ. ಇದು ಮಾನವ ದೇಹದೊಳಗಿನ ಪ್ರಬಲ ಆಧ್ಯಾತ್ಮಿಕ ಶಕ್ತಿ. ಐದು, ಭಸ್ಮ. ಶಿವನ ದೇಹದ ಮೇಲಿರುವ ಚಿತಾಭಸ್ಮವು ಜೀವನದ ತಾತ್ಕಾಲಿಕತೆ ಮತ್ತು ಲೌಕಿಕ ಅಸ್ತಿತ್ವವನ್ನ ಪ್ರತಿನಿಧಿಸುತ್ತೆ. ಬದಲಾವಣೆ ಮಾತ್ರ ನಿರಂತರ. ಮುಕ್ತಿಯನ್ನ ಪಡೆಯಲು ಆಧ್ಯಾತ್ಮಿಕ ಅರಿವು ಅಗತ್ಯ ಎಂಬ ಸತ್ಯವನ್ನ ನಮ್ಗೆ ನೆನಪಿಸುತ್ತೆ. ಚಿತಾಭಸ್ಮವು ಲೌಕಿಕ ಲಗತ್ತುಗಳು ಮತ್ತು ಅಹಂಕಾರದಿಂದ ಬೇರ್ಪಡುವಿಕೆಯನ್ನ ಪ್ರತಿನಿಧಿಸುತ್ತೆ.
ಆರು, ಅರ್ಧಚಂದ್ರ. ಶಿವನ ತಲೆಯ ಮೇಲಿನ ಅರ್ಧಚಂದ್ರಾಕಾರವು ಅವನ ಪ್ರಾಬಲ್ಯ ಮತ್ತು ಜೀವನದ ಚಕ್ರಗಳನ್ನ ಸೂಚಿಸುತ್ತದೆ. ಇದು ಅಲೆದಾಡುವ ಮನಸ್ಸಿನ ಮೇಲೆ ಶಿವನ ಆಧಿಪತ್ಯ ಮತ್ತು ಹಿತವಾದ ಪ್ರಭಾವವನ್ನ ಪ್ರತಿನಿಧಿಸುತ್ತದೆ. ಚಂದ್ರನು ಜೀವನದ ಅಸ್ತಿತ್ವದ ಚಕ್ರಗತಿಯ ಸ್ವರೂಪ. ವಿಶ್ವದಲ್ಲಿ ಸಾಮರಸ್ಯ ಮತ್ತು ಸಮತೋಲನವನ್ನ ಕಾಪಾಡಿಕೊಳ್ಳುವಲ್ಲಿ ಶಿವನ ಪಾತ್ರವನ್ನ ಇದು ಸೂಚಿಸುತ್ತೆ. ಏಳು, ನಂದಿ. ನಂದಿ ಶಿವನ ವಾಹನ. ಶಕ್ತಿ, ನಿಷ್ಠೆ ಮತ್ತು ನೈತಿಕತೆಯನ್ನ ಪ್ರತಿನಿಧಿಸುತ್ತದೆ. ಇದು ಆಧ್ಯಾತ್ಮಿಕ ಪರಿಷ್ಕರಣೆಯ ಮೊದಲ ಬರುವ ಉತ್ಸಾಹ, ಶಕ್ತಿ ಮತ್ತು ಶಾಂತಿಯ ಸಾಮರಸ್ಯದ ಪ್ರತೀಕ. ನಂದಿಯು ಶಿವ ದೇವಾಲಯಗಳ ಮುಂದೆ ಇರಲೇಬೇಕು. ಇದು ರಕ್ಷಕ ಮತ್ತು ಭಕ್ತಿಯ ಸಂಕೇತ ಕೂಡ ಹೌದು. ಎಂಟು, ಗಂಗಾ ನದಿ. ಶಿವನ ಜಟೆಯಿಂದ ಹೊರಹೊಮ್ಮುವ ಗಂಗಾ ನದಿಯು ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಜೀವನದ ಸಾರವನ್ನ ಸಂಕೇತಿಸುತ್ತೆ. ಇದು ಅಮರತ್ವ ಮತ್ತು ದೈವಿಕ ಕರುಣೆಯನ್ನ ಪ್ರತಿನಿಧಿಸುತ್ತೆ. ಇದು ಜಗತ್ತಿಗೆ ಜೀವನವನ್ನ ಒದಗಿಸುತ್ತೆ. ಗಂಗೆಯ ಪ್ರವಾಹ ಅಂದ್ರೆ ಪಾಪಗಳ ನಿವಾರಣೆ ಮತ್ತು ಆಧ್ಯಾತ್ಮಿಕ ಜಾಗೃತಿಯ ಸಾಕ್ಷಾತ್ಕಾರ. ಒಂಬತ್ತು, ರುದ್ರಾಕ್ಷ. ರುದ್ರಾಕ್ಷ ಮಣಿಗಳು ಭಗವಾನ್ ಶಿವನ ಅತ್ಯಂತ ಮಹತ್ವದ ಸಂಕೇತ. ಮಂತ್ರಗಳನ್ನ ಮತ್ತು ಪ್ರಾರ್ಥನೆಗಳನ್ನ ಪಠಿಸಲು ಬಳಸಲಾಗುತ್ತೆ. ಮಣಿಗಳು ಆಧ್ಯಾತ್ಮಿಕವಾಗಿ ಬಹಳ ಶಕ್ತಿಯುತ ಮತ್ತು ದುಷ್ಟಶಕ್ತಿಗಳನ್ನ ದೂರವಿಡುತ್ತವೆ. ರುದ್ರಾಕ್ಷ ಮಾಲೆಗಳನ್ನ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಶಿವನ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಭಕ್ತರು ಹೆಚ್ಚಾಗಿ ರುದ್ರಾಕ್ಷ ಮಾಲವನ್ನ ಧರಿಸುತ್ತಾರೆ. ಹತ್ತು, ಹುಲಿ ಚರ್ಮ. ಹುಲಿಯ ಚರ್ಮದ ಮೇಲೆ ಕುಳಿತಿರುವ ಶಿವನು ಅವನ ನಿರ್ಭಯತೆ, ನೈಸರ್ಗಿಕ ಶಕ್ತಿಗಳ ಮೇಲೆ ಅವನ ಪ್ರಾಬಲ್ಯ ಮತ್ತು ಮಾನವ ಮನಸ್ಸಿನ ಮೇಲೆ ಅವನ ನಿಯಂತ್ರಣವನ್ನ ಸಂಕೇತಿಸುತ್ತದೆ. ಈ ಚಿಹ್ನೆಯು ಶಿವನನ್ನ ರಕ್ಷಕನಾಗಿ ಮತ್ತು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮಾರ್ಗದರ್ಶಿಯಾಗಿ ಎತ್ತಿ ತೋರಿಸುತ್ತೆ.